ನಾವು ಚುನಾವಣೆ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಕ್ರಿಯೆ ಆರಂಭ ಆಗಿದೆ. ನಮ್ಮ chitradurga Lok Sabha ಚುನಾವಣಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಅಂತಿಮವಾಗಿ ಇಪ್ಪತ್ತು ಅಭ್ಯರ್ಥಿಗಳು ಕಣದಲ್ಲಿರುತ್ತಾರೆ. ಒಂದು ಒಬ್ಬರು ನೋಟ. ಸೊ ಇಪ್ಪತ್ತೊಂದು ಅಭ್ಯರ್ಥಿಗಳ ಒಂದು ಮತಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಚುನಾವಣಾಧಿಕಾರಿಗಳು ನಮಗೆ ಮತಪತ್ರವನ್ನು ನೀಡುತ್ತಾರೆ. ಅದರಂತೆ ಈ ಕಳೆದ ವಿಧಾನಸಭಾ ಚುನಾವಣೆಯ ಒಂದು ಪ್ರಕ್ರಿಯೆಯಂತೆ ಈ ಬಾರಿಯೂ ಎಂಬತ್ತೈದು ವರ್ಷ ಮೇಲ್ಪಟ್ಟಂತಹ ಮತದಾರರಿಗೆ ಹಾಗೂ ಅಂಗವಿಕಲ ದುರ್ಬಲ ಮತದಾರರಿಗೆ ಮನೆಯಲ್ಲೇ ಮತದಾನ ಮಾಡಲು ಅವಕಾಶ ನೀಡಲಾಗಿದೆ. ಅದೇ ರೀ ಅದೇ ರೀತಿ ನಮ್ಮ ಎಲ್ಲ ಬೂತ್ ಮಟ್ಟದ ಆಫೀಸರ್ಸ್, ಬಿ ಎಲ್ ಒಗಳು, ಅಧಿಕಾರಿ ಒಂದು ಟೀಮಿಗೆ ಐದು ಮಂದಿ ಕಡ್ಡಾಯವಾದಂಥ ಒಂದು ಟೀಮ್ ಇರುತ್ತೆ. ಈ ಈ ಟೀಮನ್ನು ಈಗಾಗಲೇ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಅಧಿಕೃತ ಆದೇಶ ಪತ್ರಗಳನ್ನು ಕೊಟ್ಟಿದ್ದಾರೆ. ಇವತ್ತಿನ ಬೆಳಗಿನ ಸಮಯದಲ್ಲಿ ಇವರಿಗೆಲ್ಲರಿಗೂ ನಾವು ಚುನಾವಣೆ ಪ್ರಕ್ರಿಯೆಯನ್ನು ಹೋಮ್ ವೋಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನೆಲ್ಲ ಈಗಾಗಲೇ ನಾವು ಅವರಿಗೆ ಸಂಪೂರ್ಣವಾದಂಥ ತರಬೇತಿಯನ್ನು ನೀಡಿರ್ತೇವೆ. ನಾಲ್ಕು ಹೋಬಳಿ ನೂರ ಅರವತ್ತೆಂಟು ವೋಟರ್ಸು, ಅದರಲ್ಲಿ ಎಂಬತ್ತೇಳು ಎಂಟು ಎಂಬತ್ತೈ ಎಂಬತ್ತೈದು ವಯಸ್ಸಿನವರಿದ್ದಾರೆ, ಎಂಬತ್ತ ಒಂದು ಪಿ ಡಬ್ಲ್ಯೂ ಇದ್ದಾರೆ. ಇಲ್ಲಿಂದ ಹದಿಮೂರು ಟೀಮು molakalmuru ತಾಲೂಕು ಆಫೀಸಿಂದ ಜಿ ಪಿ ಎಸ್ ವೆಹಿಕಲ್ ಇರ್ತೈತೆ ರೀ. ಅವರಿಗೆ ನಾವು ಚುನಾವಣಾ ಪ್ರಕ್ರಿಯೆಗೆ ಸಂಬಂಧಪಟ್ಟಂಥ ಪೋಸ್ಟಲ್ ಬ್ಯಾಲೆಟ್ ಪೇಪರ್ ಕೊಡ್ತೇವೆ, ಆಮೇಲೆ ಮಟೀರಿಯಲ್ ಕೊಡ್ತೇವೆ, ಬೇರೆ ಸೇಲಿಂಗ್ ಮಟೀರಿಯಲ್ ಕೊಡ್ತೇವೆ ರೀ. ಮತ್ತು ಚುನಾವಣೆ ಬಾಕ್ಸ್ ಬಾಕ್ಸ್ ಓಟ್ ಹಾಕಬೇಕಲ್ಲ, ಆ ಓಟ್ ಹಾಕುವಂಥ ಬಾಕ್ಸನ್ನು ಸಹ ಕಳಿಸ್ಕೊಡ್ತೇವೆ. ಈಗಾಗಲೇ ತರಬೇತಿ ನೀಡಿದ್ದೇವೆ. ಅಲ್ಲಿಯೂ ಸಹ ತಾವು ಚುನಾವಣಾ ಏಜೆಂಟರನ್ನ ನೇಮಕ ಮಾಡ್ಬೋದು. ಅದನ್ನು ಪಿ ಆರ್ಗಳಿಗೆ ಕೊಟ್ಟರೆ ಆ ಪಿ ಆರ್ಗಳು ಚುನಾವಣಾ ಏಜೆಂಟ್ರು ಕೊಡ್ತಾರೆ. ಅಲ್ಲಿ ಚುನಾವಣಾ ಏಜೆಂಟ್ರಿಗೆ ಯಾವುದೇ ಥರ ಏನು ನಮ್ಮ P R A P R ಜೊತೆ ವೈಮನಸ್ಸುಗಳಾಗ್ದಂಗೆ, ಸಂಘರ್ಷ ಆಗ್ಲಂಗೆ ಅವ್ರಿಗೆ ತಿಳಿ ಹೇಳ್ರಿ ತಾವು ಸಹ. ಅಂದರೆ ಚುನಾವಣಾ ಪ್ರಕ್ರಿಯೆ ನ್ಯಾಯಸಮ್ಮತವಾಗಬೇಕು ರೀ, ಮತ್ತು ಸಂಘರ್ಷ ರಹಿತ ಆಗಬೇಕು, ಪಾರದರ್ಶಕವಾಗಿ ಆಗಬೇಕು. ಅದು ಸಹ ತಮಗೆ ಗೊತ್ತಿರುವಂಥ ಒಂದು ವಿಚಾರ ಇದೆ. ನಮ್ಮ ರೂಟ್, ನಮ್ಮ ಟೀಮು ಒಬ್ಬ ಮತದಾನ ಮನೆಗೆ ಮತದಾರ ಮನೆಗೆ ಹೋದಾಗ ಅವರು ಅಲ್ಲಿ ಅನಿವಾರ್ಯವಾಗಿ ಅವರು ಗೈರು ಹಾಜರಿದ್ದರೆ ಗೈರು ಹಾಜರಿದ್ದಾರೆ ಅಂತೇಳಿ ಅವರು ಮಾಡ್ಕೊಂಡು ಬರ್ತಾರೆ ಒಂದನೇ ಭೇಟಿಗೆ. ಎರಡನೇ ಭೇಟಿಗೆ ಮತ್ತೆ ಅದೇ ಮನೆಗೆ ಹೋಗಿ ಅವರಿಗೆ ನಾವು ಓಟ್ ಹಾಕಲಿಕ್ಕೆ ಮತ್ತೊಮ್ಮೆ ಅವಕಾಶ ಕೊಡ್ತೇವೆ. ಎರಡನೇ ಭೇಟಿನೂ ಅವರು ಅವರು ಗೈರು ಹಾಜರಾದರೆ ಅದಕ್ಕೆ ಅಲ್ಲಿಗೆ ಅವರಿಗೆ ಓಟ್ ಹಾಕಕ್ಕೆ ಅವಕಾಶ ಇರುವುದಿಲ್ಲ. ಮತ್ತೆ ಮತ್ತೆ ಅಲ್ಲಿನೂ ಓಟ್ ಅವ್ರಿಗೆ ನಂತರ ಬಂದು ಅವ್ರದ್ದು ಮಾರ್ಕ್ಡ್ ಕಾಪಿಯಲ್ಲಿ ಈಗಾಗಲೇ twelve D P B issue ಮಾಡಿದೆ ಅನ್ನುವಂಥ ಒಂದು ಮಾಹಿತಿ ಆಗೋದ್ರಿಂದ ಅವ್ರಿಗೆ ಮತಗಟ್ಟೆ ಬಂದು ಓಟ್ ಹಾಕಕ್ಕೆ ಅವಕಾಶ ಇರುವುದಿಲ್ಲ. ಅದಕ್ಕೆ ನಾನು ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೋತೇನೆ, ಈಗ ಒಂದು ನಾಳೆ ನಮ್ಮ ಪತ್ರಿಕೆ ಪ್ರಕಟಣೆಯಲ್ಲಿ ಇದನ್ನು ವಿಶೇಷ ಒಂದು ಆ, ಇದಂತೇಳಿ ಅವ್ರಿಗೆ ತೋರಿಸಿ ಮತ್ತು ನಮ್ಮ ತಾಲೂಕಾ ಎಲ್ಲ ಯಾ- ಪಕ್ಷದ ಮುಖ್ಯನು ಒಂದು ವಿನಂತಿ ಮಾಡ್ಕೊತೀವಿ. ಒಂದ್ಸಲ ಅವರು ಅರವತ್ತೆಂಟು ವೋಟರ್ಸು ಏನೀಗ ಅವ್ರು ಗುರುತಿಸ್ಕೊಂಡಿದ್ದಾರಲ್ಲ, ಅವರು ಮನೆಯಲ್ಲಿ ಓಟ ಮಾತ್ರ ಅವಕಾಶ ಇದೆ. ಅವರಿಗೆ ಮತಗಟ್ಟೆಗೆ ಬಂದು ಓಟ್ ಹಾಕಕ್ಕೆ ಅವಕಾಶ ಇರೋದಿಲ್ಲ. ಮನೆಯಲ್ಲಿ ಮತಗಟ್ಟೆಗೆ ಮನೆ ಮತದಾನ ಮಾಡುವಂಥ ಎಲ್ಲ ವ್ಯವಸ್ಥೆ ವ್ಯವಸ್ಥೆಯನ್ನು ಅವ್ರು ಮಾಡ್ತೇವೆ. ಅವರಿಗೆ ತಾವೂ ಸಹ ಹಂಚಿಕೆ ಮಾಡಲಾಗಿರ್ತದೆ. ಅದರಲ್ಲಿ ಹಲವಾರು ನಾವು ನೇರವಾಗಿ ಮತಗಟ್ಟೆಯ ಖುದ್ದು ಮತಗಟ್ಟೆಗೆ ಭೇಟಿ ನೀಡಿ ಓಟನ್ನು ಹಾಕುತ್ತೇವೆ ಅಂತೇಳಿ ನಿರಾಕರಿಸಿದ್ದಾರೆ. ಇನ್ನು ಉಳಿದವರು ಅಂದರೆ ಒಟ್ಟು ಅರವತ್ತೆಂಟು ಮತದಾರರು ನಮ್ಮ ವಿಧಾನಸಭಾ ಮೂರು ವಿಧಾನಸಭಾ ಸಂಬಂಧಪಟ್ಟ ನಾಯಕಕ್ಕೂ ಸಹ ಚುನಾವಣೆ ಅಂತ ವಿಷಯದ ನಮ್ಮ ವಿಧಾನಸಭಾ ಕ್ಷೇತ್ರದ ಸೆಗ್ಮೆಂಟಿಗೆ ಬರೋದ್ರಿಂದ ಒಟ್ಟು ದೇವಸಮುದ್ರ, ನಾಯಕನಹಟ್ಟಿ ಮತ್ತು ಕಸ್ಬಾ ನಾಲ್ಕು ಹೋಬಳಿಯ ವಾರು ಒಟ್ಟು ಮತದಾರರಲ್ಲಿ ಅಂದರೆ ಸಾವಿರದ ಎಂಟುನೂರ ತೊಂಬತ್ತೈದು ಇಪ್ಪತ್ತೈದು ವಯಸ್ಸಿನ ಮತದಾರರು ಇದ್ದರು. ಆಮೇಲೆ ಐದು ಸಾವಿರದ ನಾನ್ನೂರ ಅರವತ್ತೈದು ಪಿ ಡಬ್ಲ್ಯೂ ಡಿ ದುರ್ಬಲ ಅಂಧ ಮತದಾರರು ಇದ್ದರು. ಅವರಲ್ಲಿ ಒಟ್ಟು ಎಂಬತ್ತ ಏಳು ಮತದಾರರು ಎಂಬತ್ತೈದಕ್ಕಿಂತ ವಯಸ್ಸಿನ ಹೆಚ್ಚ- ಹೆಚ್ಚಿನವರಿದ್ದಾರೆ. ಆಮೇಲೆ ಎಂಬತ್ತೊಂದು ಮತದಾರರು ಪಿ ಡಬ್ಲ್ಯೂ ಡಿ ವೋಟರ್ಸ್ ಇದ್ದಾರೆ. ಅವರು ನಾವು ಮನೆಯಲ್ಲೇ ವೋಟ್ ಮಾಡುತ್ತೇವೆ ಅಂತೇಳಿ ಅವರು ಆಯ್ಕೆ ಮಾಡ್ಕೊಂಡಿದ್ರು. ಅದೇ ರೀತಿ ನಾವು ಅವರಿಗೆ ಎಲೆಕ್ಟ್ ಒನ್ನಲ್ಲಿ ಅಪ್ಲೋಡ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಚುನಾವಣಾಧಿಕಾರಿಗಳ ಒಂದು ಅನುಮತಿ ಪಡೆದು ಅವರಿಗೆ ನಾವು ಹದಿಮೂರು, ಹದಿನಾಲ್ಕು, ಹದಿನೈದು ಈ ಮೂರು ದಿನದಂದು ನಾವು ಅವ್ರ ಮನೆಯಲ್ಲೇ ವೋಟ್ ಮಾಡಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ಅದರಲ್ಲಿ ಆ, ಒಂದು ತಂಡ, ಒಂದು ಹದಿಮೂರು ತಂಡ ಮಾಡಿದ್ದೇವೆ. ಹದಿಮೂರು ರೂಟ್ ಇರ್ತವೆ. ಆ, ತಾಲೂಕಾ ಅಂದರೆ ನಮ್ಮ ಕ್ಷೇತ್ರಾದ್ಯಂತ ವಿಧಾನಸಭಾ ವ್ಯಾಪ್ತಿ ತಂಡ ಮಾಡಿದ್ದೇವೆ. ಹದ್ ಹದಿಮೂರು ರೂಟ್ ಇರ್ತವೆ.